ನೂರು ನೂರು ಕೋಟಿ ಜನುಮಗಳಿಗೂ ಗೆಳತಿ, ಎಂದು ನೀನೆ ನನ್ನ ಒಲುಮೆ ಸಿರಿ ಒಡತಿ. ಗಾಳಿ ಗಂಧದಲ್ಲಿ ಸೇರಿದಂತೆ ಸೇರಿ ಕಾಯುವೆ ನೆರಳಂತೆ, ಅನವರತ ಸುಖ ತರುತ್ತ. ಆಣೆಯ ಮಾಡುವೆ ನಿನಗಿದು ಹೃದಯದ ಅರ್ಪಣೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ, ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಃ ಶತಂ. ಮಾಂಗಲ್ಯಂ ತಂತು ನಾನೇನ.
ನಮಸ್ಕಾರ ಅಂತ ನಮಾಜ್. ಬನ್ನಿ, ನನ್ನ ವೀಡಿಯೋನ ಶುರು ಮಾಡೋಣ. ನಾವಿವತ್ತು ಎಲ್ಲಿದ್ದೀರಂದರೆ ದುರ್ಗ, ಅಂದರೆ ಕೋಟೆಯ ನಾಡು ಚಿತ್ರದುರ್ಗದಲ್ಲಿದ್ದೀವಿ. ನಾವು ನನ್ನ ಫ್ರೆಂಡು ಮ್ಯಾರೇಜ್ಗೆ ಬಂದಿವೆ. ಅಂದರೆ ನನ್ನ ನಿಮ್ಮ ತಿಪ್ಪೇಸ್ವಾಮಿ ನನ್ನ ಫ್ರೆಂಡು ಮ್ಯಾರೇಜ್ಗೆ ಬಂದಿದ್ದೀವಿ. ನೋಡ್ಬೋದು, ದುರ್ಗ ಎಷ್ಟೊಂದು ಚೆನ್ನಾಗಿದೆ. ಬೆಳಗ್ಗೆ ವ್ಯೂ ನೋಡ್ರಿ. ಚೌಟ್ರಿ ಇಲ್ಲಿ ತಿರುಮಲ ಕಲ್ಯಾಣ ಮಂಟಪ ಕಾಣಿಸ್ತಿರ್ಬೋದು ನಿಮಗೆ, ಚೌಟ್ರಿ ಇದೆ. ಇಲ್ಲಿ ನಮ್ಮ ನಾರಾಯಣ್ ಇದ್ದಾರೆ, ಕಾಣಿಸ್ತಿರ್ಬೋದು ನಮ್ಮ ನಾರಾಯಣು ಫೋನಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಯ್ ನಾರಾಯಣ್. ಇಲ್ಲೇ ಚೌಟ್ರಿ ನೋಡ್ಬೋದು, ತಿರುಮಲ ಚೌಟ್ರಿ. ತಿಪ್ಪೇಸ್ವಾಮಿ ಪಿ ಮತ್ತು ಚೇತನ ಖುಷಿ ಅಂತ ಅವ್ರ ಹೆಸರು. ನೋಡ್ಬೋದು, ಚೌಟ್ರಿ ಮುಂದ್ಗಡೆ ಇರುವಂಥ ಒಂದು ವ್ಯೂ ಇದು. ಬೆಟ್ಟ ಫುಲ್ಲು ಮಂಜೆಲ್ಲ ಫುಲ್ ಕವರ್ ಆಗಿದೆ. ಬನ್ನಿ, ಈಗ ನಾವು ಹೋಗಿ ಒಳಗಡೆ ಮದುವೆಗೆ ಸಿಗೋಣ. ಬನ್ನಿ ಹೋಗೋಣ. ಹೌದಲ್ಲ, ಬೆಟ್ಟದಲ್ಲಿ ಫುಲ್ಲು ಮಂಜೆಲ್ಲ ಫುಲ್ ಕವರ್ ಆಗಿದೆ. ಫ್ರೆಂಡು ನನ್ನ ಜೊತೆ ವರ್ಕ್ ಮಾಡುವಂಥ ತಿಪ್ಪೇಸ್ವಾಮಿ ಹುಡುಗ ಸ್ಮಾರ್ಟ್ ಆಗಿದ್ದಾನಲ್ಲ, ಹುಡುಗಿನೂ ಅಷ್ಟೇ ತುಂಬ ಸ್ಮಾರ್ಟ್ ಆಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ಅವರ ಜೋಡಿ, ವಿಡಿಯೋನು ತುಂಬ ಚೆನ್ನಾಗಿದೆ. ಬನ್ನಿ, ಈಗ ನಾವು ಒಳಗಡೆ ಹೋಗೋಣ. ನಮ್ಮ ಹುಡುಗರು ಇಬ್ಬರು ಇಲ್ಲಿದ್ದಾರೆ, ನಾರಾಯಣ್ ಮತ್ತು ಮಲ್ತೇಶ್. ಮಲ್ತೇಶ್ ಹಾಯ್. ಹಾಂ, ಬನ್ನಿ, ಈಗ ಒಳಗಡೆ ಎಂಟ್ರಿ ಕೊಡೋಣ ಹೋಗಿ ಮದುವೆಗೆ.
ಫೋಟೋಶೂಟ್ ಎಲ್ಲ ಮಾಡಿಸಿದ್ದಾನೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾನೆ ಹುಡುಗ.
माङ्गल्यं तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्। माङ्गल्यं तन्तुनानेन।
ಶಾಂತಿ ಇದ್ದಾನೆ ಬನ್ನಿ ಮದುವೆಗೆ ಕೆಲಸ ಮಾಡಿ. ಅಕ್ಷತೆ ಹೋಗಿ ಕೈ ಮೇಲೆ ಕೈ ಬಿಡ್ರಿ, ಕೈ ಬಿಡ್ರಿ. ಆ ಕಡೆ ಬರ್ಬೇಡ, ಫೋಟೋ ನೋಡೋ, ಫೋಟೋ ಕಡೆ ಬರ್ಬೇಕು ನೀನು. ಆ ಕಡೆ ಬರಮ್ಮ, ಇಬ್ರು ನಾಲ್ಕು ಜನ ಈ ಕಡೆ ಬರ್ರಿ. ಈಗ ಅಕ್ಷತೆ ಓದ್ಕೊಳ್ಳಿ. ಅರುಂಧತಿ ದೇವಿಯು ವಸಿಷ್ಠ ಮಹರ್ಷಿಗಳ ಹೆಂಡತಿ. ಆಗ್ತಾನೆ ಮದುವೆ ಆಗಿರ್ತಕ್ಕಂಥ ನವದಂಪತಿಗಳಿಗೆ ದೀರ್ಘಾಯುಷ್ಯವನ್ನ, ದೀರ್ಘ ಸೌಮಂಗಲ್ಯವನ್ನ, ಪುತ್ರ ಪೌತ್ರರನ್ನು ಕೊಟ್ಟಳೆ. ದೇವರನ್ನ ಮನಸ್ಸಲ್ಲಿ ಬೇಡ್ಕೊಳ್ಳಿ, ದೀರ್ಘಾಯುಷ್ಯವನ್ನ, ದೀರ್ಘ ಸೌಮಂಗಲ್ಯವನ್ನ, ಪುತ್ರ ಪೌತ್ರರನ್ನು ಕೊಡು ಅಂತೇಳಿ ಮನಸ್ಸಲ್ಲಿ ಇಷ್ಟಾರ್ಥವನ್ನು ಬೇಡ್ಕೊಂಡು ಪ್ರತ್ಯಕ್ಷ ದೇವರಾದಂತಹ ಸೂರ್ಯನಿಗೆ ಅಕ್ಷತೆ ಹಾಕ್ಬಿಡಿ. ಓಂ ತಚ್ಚಕ್ಷರ ದೇವಗಿತಂ ಪುರಸ್ತಾ ಶುಕ್ರಮಚ್ಚರದೌ ಪಶ್ಯೇಮ ಶರದಶತಂ ನಂದಾಮ ಶರದಶತಂ ಮೋಧಾಮ ಶರದಶತಂ ಪ್ರಭ್ರವಾಮ ಶರದಶತಂ ಜೋಕ್ತ ಸೂರ್ಯಂ ದೃಶೇ. ಸೂರ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಸೂರ್ಯನ ಹಾಕ್ರಿ, ಅಕ್ಷತೆ ಹಾಕಿ. ಧ್ಯಾಯಾಮಿ, ಜಲಂ ಸಮರ್ಪಯಾಮಿ, ಆವಾಹಯಾಮಿ, ಅಕ್ಷತೆ ಹಾಕಿ, ಆವಾಹನಂ ಸಮರ್ಪಯಾಮಿ. ಕೈ ಹಿಡಿ, ಕೈ ಹಿಡಿ, ಮೂರು ಕೈ ಹಿಡಿ. ದೇವ ಸೂರ್ಯನ ತೋರಿಸ್ಬಿಟ್ಟು ಮೂರು ಮುಂದೆ ಕೂಡ ಹೊತ್ಲಾಗೆ ಬಟ್ಟೆ ಮೇಲೆ ಹಾಕಿ. ಒಟ್ಟಿಗೆ ಬಿಡಿ ಇಬ್ರು.
ಇವ್ರ ಮೇಲೆ ಹಾಕ್ಬಿಟ್ಟೆ.
ಪಾದಾರವಿಂದ ಪಾದ್ಯಮಾಸ್ತೆ ಮುಖ್ಯಾಚಮನಿಂ ಸಮರ್ಪಯಾಮಿ, ಸ್ಮರಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಾರ್ಥ ಉಪವೀತಾರ್ಥ ಆಭರಣಾರ್ಥ ಅಲಂಕರಣಾರ್ಥ ಅಕ್ಷತಾಂ ಸಮರ್ಪಯಾಮಿ. ಓಂ ದಿವ್ಯಗಂಧಾಂ ಸಮರ್ಪಯಾಮಿ. ದೇವ್ರಿಗೆ ಹಾಕಿ, ದೇವ್ರಿಗೆ ಹಾಕ್ರಿ.
ಹಿಂಗೇನೆ ಬಿಡ್ಬೇಕು.
ತಗೊಳ್ಳಿ, ಅಷ್ಟ ಕುಂಕುಮ ಹಾಕಿ, ಅಷ್ಟ ಕುಂಕುಮ ಹಾಕಿ. ಸರ್ವ ಮಂಗಳ ದೇವ್ರಿಗೆ ಹಾಕಪ್ಪ, ಸೂರ್ಯಂಗೆ ಹಾಕ್ರಿ. ಸರ್ವ ಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಹೂ ಹಾಕ್ರಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾಂ ಪಶುಮಾಂ ಭವತಿ ಚಂದ್ರಮಾ ವಾಪಾಂ ಪುಷ್ಪ ಹೂ ಹಾಕ್ರಪ್ಪ. ಪುಷ್ಪವಾಂ ಪ್ರಜಾವಾಂ ಪಶುಮಾಂ ಭವತಿ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಓಂ ಧೂಪಮಾಗ್ರಾಪಯಾಮಿ. ಕೈ ಇಟ್ಕೊ. ಕೈ ಇಟ್ಕೊಳಮ್ಮ. ಓಂ ಬೆಳಗ್ಗೆ. ಓಂ ಮನಸ್ಪತಿ ಭವೋ ದಿವ್ಯೋ ಗಂಧಾಢ್ಯೋ ಗಂಧೌತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಗ್ರಾಪಯಾಮಿ. ಗಣ್ಣಿ ಕಲ್ಸ್ಕೊಳ್ಳಿ. ಭಾಗ್ಯಂ ತ್ರಿವತ್ಸಂಯುಕ್ತಂ ಮಹಿನಾಯುಕ್ತಂ ಮಯಾ ಗೃಹಾಣ ಮಂಗಳಂ ದೀಪಂ. ಕೈ ಇಟ್ಕೊಳ್ಳಮ್ಮ. ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವ. ಇಬ್ಬರು ಮಧ್ಯೆ ಇಟ್ಕೊಳ್ಳಪ್ಪ. ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ ನಮಃ. ನೋಡು, ಮುಖ ಕಾಣ್ಬೇಕು ಕ್ಲೀನಾಗಿ. ಭಕ್ತ್ಯಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೇ ನಮಃ. ಇಮಾಂ ನರಕಾದ್ಘೋರ ದಿವ್ಯ ಜ್ಯೋತಿರ್ನಮೋಸ್ತುತೆ. ದೀಪಂ
ತಿಪ್ಪೆ ಕಾಣಿಸ್ತಾ ತಿಪ್ಪೆ? ಮದುವೆ ಆಗೋರು ಮಾತ್ರ ಕಾಣಿಸೋದು. ಏ ಕಾಣಿಸ್ತಾ ಇದ್ದೇನೋ ಎಲ್ಲ ಮಚ್ಚ, ಮೋಡ ಎಲ್ಲ ಕವರ್ ಆಗೈತಾ?